ಜನವರಿಯಿಂದ ಆರಂಭವಾಗುತ್ತೆ ಈ ಭಾರತ್ ಜೋಡೋ ಯಾತ್ರೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ಏಪ್ರಿಲ್ ಅಲ್ಲಿ ನಡೆಯುತ್ತೆ ಅಂತ ಬಂದ್ರೆ ಏಪ್ರಿಲ್ಗೆ ನಾಲ್ಕು ತಿಂಗಳು ಮಾತ್ರ ಬಾಕಿ ಉಳಿದಿರುತ್ತೆ ಲೋಕಸಭಾ ಚುನಾವಣೆ. ಇದರ ನಡುವೆ ಜನವರಿಯಿಂದ ಈ ಭಾರತ್ ಜೋಡೋ ಯಾತ್ರೆ ಆರಂಭವಾದ್ರೆ ಲೋಕಸಭಾ ಚುನಾವಣೆಗೆ ಹಿಂದೆ ಲೋಕಸಭಾ ಚುನಾವಣೆಗೆ ಹೆಲ್ಪ್ ಆಗುತ್ತೆ. ಪ್ರಮುಖವಾಗಿ ಈಗ ಏನು ಹಿಂದಿ ಬೆಲ್ಟ್, ಹಿಂದಿ ಮಾತನಾಡುವಂತಹ ರಾಜ್ಯಗಳಲ್ಲಿ Congress ಗೆ ಹೀನಾಯ ಸೋಲಾಗಿರುವಂಥದ್ದು. ಒಂದು ಕಡೆ ಅಧಿಕಾರದಲ್ಲಿ ಇದ್ದಂತಹ ರಾಜಸ್ಥಾನದಲ್ಲಿ ಸೋಲು, ಛತ್ತೀಸ್ಗಢದಲ್ಲಿ ಸೋಲು, ಮಧ್ಯಪ್ರದೇಶದಲ್ಲಿ ಇನ್ನೇನು ಗೆದ್ವೇ ಬಿಟ್ವಿ ಗೆದ್ವಿ ಅಂತ ಅನ್ಕೊಂಡಷ್ಟರಲ್ಲಿ Congress ಸೋಲನ್ನ ಅನುಭವಿಸಿದ್ದು. ಈ ಕಾರಣಕ್ಕಾಗಿ ರಾಹುಲ್ ಗಾಂಧಿಯವರು ಜನವರಿಯಿಂದ ಭಾರತ್ ಜೋಡೋ ಯಾತ್ರೆಗೆ ಮುಂದಾಗ್ತಾರಂತೆ. ಈ ಹಿಂದೆ ಕನ್ಯಾಕುಮಾರಿಯಿಂದ ಆರಂಭವಾದಂತಹ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಮುಕ್ತಾಯವಾಗಿತ್ತು. ಸಾಕಷ್ಟು ಯಶಸ್ವಿ ಕೂಡ ಆಗಿತ್ತು ಭಾರತ್ ಜೋಡೋ ಯಾತ್ರೆ ಈ ಹಿಂದೆ. ಅದರಲ್ಲೂ ಕೂಡ ದಕ್ಷಿಣ ಭಾರತಕ್ಕೆ ಭಾರತಕ್ಕೆ ಬಂದ್ರೆ ತೆಲಂಗಾಣ, Karnataka ದಲ್ಲಿ ಭಾರತ್ ಜೋಡೋ ಯಾತ್ರೆ ಸಕ್ಸಸ್ ಆಗಿತ್ತು. ಜೊತೆಗೆ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ Congress ಗೆಲುವನ್ನ ಸಾಧಿಸಿರುವಂತದ್ದು. ಇಡೀ ಯಾತ್ರೆ ಯಾವ ರೀತಿ ಇರಬೇಕು, ಈ ಬಾರಿಯ ಭಾರತ್ ಜೋಡೋ ಯಾತ್ರೆ ರೂಪುರೇಷೆ ಹೇಗಿರಬೇಕು, ಯಾವ ಯಾವ ರಾಜ್ಯಗಳಿಗೆ ಹೋಗಬೇಕು, ಪ್ರಮುಖವಾಗಿ ಅರುಣಾಚಲ ಪ್ರದೇಶದಿಂದ ಗುಜರಾತ್ಗೆ ಅಂದ್ರೆ ಇದರ ಹಾದಿ ಕೂಡ ಅಷ್ಟೊಂದು ಸುಗಮವಾಗಿ ಏನಿಲ್ಲ, ಹೈವೇಗಳೇ ಇರೋದಿಲ್ಲ. ಯಾಕಂದ್ರೆ ಸ ಮಿಡ್ಲಲ್ಲಿ ಸಾಕಷ್ಟು ಕಾಡುಗಳು ಕೂಡ ಬರುತ್ತೆ, ದೊಡ್ಡ ದೊಡ್ಡ ನದಿಗಳು ಕೂಡ ಬರುತ್ತೆ. ಈ ಕಾರಣಕ್ಕಾಗಿ ಮಾರ್ಗ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ರಾಹುಲ್ ಗಾಂಧಿ ಅವರು ಮಾತನಾಡಿರುವಂತದ್ದು. ಇದರ ಜೊತೆಗೆ ಈ ಪಾದಯಾತ್ರೆ ಮೂಲಕ ಲೋಕಸಭಾ ಚುನಾವಣೆಗೆ ರಾಹುಲ್ ಗಾಂಧಿ ಅವರು ರಣಕಹಳೆಯನ್ನ ಮೊಳಗಿಸುತ್ತಾರೆ. ಈ ಬಾರಿ India ಮೈತ್ರಿಕೂಟದ ಕ್ಯಾಪ್ಟನ್ ಆಗಿರುವಂತದ್ದು Congress. Congress ಅತಿ ಹೆಚ್ಚು ಸ್ಥಾನದಲ್ಲಿ ಗೆಲುವು ಸಾಧಿಸಿದ್ರೆ ಮಾತ್ರ India ಮೈತ್ರಿಕೂಟದಲ್ಲಿ ಒಂದಿಷ್ಟು ಪ್ರಾಬಲ್ಯವನ್ನ ಸಾಧಿಸಲಿಕ್ಕೆ ಸಾಧ್ಯ. ಇದರ ಜೊತೆಗೆ ಮೊನ್ನೆ ನಡೆದಂತ ಅಸೆಂಬ್ಲಿ ಚುನಾವಣೆ ಏನಿತ್ತು, ಪಂಚರಾಜ್ಯಗಳ ಅಸೆಂಬ್ಲಿ ಚುನಾವಣೆಯಲ್ಲಿ Congress ಅತ್ಯಂತ ಹೀನಾಯವಾಗಿ ಸೋಲನ್ನ ಅನುಭವಿಸಿರುವಂತದ್ದು.